Sir, first day first show.
ಇಲ್ಲ, ಖುಷಿ ಆಗ್ತದೆ, ಒಂದು ದೊಡ್ಡ ಗೆಲುವು ಸಿಕ್ಕಿದೆ. ಆ, ನನ್ನ ಗೆಲುವು ಅಂತ ಹೇಳಕ್ಕೆ ಇಷ್ಟಪಡಲ್ಲ, ಯುದ್ಧಕಾಂಡದ ಗೆಲುವಲ್ಲ, ಕನ್ನಡ ಚಿತ್ರರಂಗದ ಗೆಲುವು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಶ್ರಮ ಹಾಕಿದ್ದು ಒಂದು ಒಳ್ಳೆ ಸಂದೇಶ ಕೊಡಬೇಕು ಸಮಾಜದಲ್ಲಿ, ಈ ಸಿನಿಮಾ ಮುಖಾಂತರ ಒಂದು ಬದಲಾವಣೆಗಳು ಆಗಬೇಕು, ಸುಧಾರಣೆ ಆಗಬೇಕು. ಕನ್ನಡ ಚಿತ್ರರಂಗದಲ್ಲಿ ಒಂದು ಒಳ್ಳೆ ಸಿನಿಮಾ ಬರಬೇಕು, ಎಲ್ಲರೂ ಹೆಮ್ಮೆ ಪಡುವಂಥ ಸಿನಿಮಾ, ಎಲ್ಲರೂ ಮೆಚ್ಚುಗೆ ಪಡುವಂಥ ಸಿನಿಮಾ. ಹೌದು, ಎದೆ ತಟ್ಕೊಂಡು ಇದು ನಮ್ಮ ಕನ್ನಡದ ಸಿನಿಮಾ ಅಂತ ಹೇಳೋ ಥರ ಒಂದು ಸಿನಿಮಾ ಮಾಡಬೇಕು ಅನ್ನೋದು ಅಷ್ಟೇ ನನ್ನ ಉದ್ದೇಶ ಆಗಿತ್ತು. ಆ ಉದ್ದೇಶ ಗೆದ್ದಿದೆ, ಅದಕ್ಕೆ ನನಗೆ ಬಹಳ ಭಾಳ ಖುಷಿ ಇದೆ. ಆಮೇಲೆ ಮೊದಲನೇ ದಿನ ಬಂದು ಇಷ್ಟು ಭಾರಿ ಸಂಖ್ಯೆಯಲ್ಲಿ ಚಿತ್ರಮಂದಿರದಲ್ಲಿ ಆರ್ಗ್ಯಾನಿಕ್ ಆಗಿ ಬಂದು ಸಿನಿಮಾ ನೋಡಿ ತಮ್ಮ ಪ್ರಶಂಸೆ, ತಮ್ಮ ಅಭಿಪ್ರಾಯನ ಬಹಳ ಪಾಸಿಟಿವ್ ರೀತಿಯಲ್ಲಿ ವ್ಯಕ್ತಪಡಿಸೋದಕ್ಕೆ ನಾನು ಅವರೆಲ್ಲರಿಗೂ ಚಿರಋಣಿಯಾಗಿರ್ತೀನಿ. ಎಲ್ಲರೂ ಕೂಡ ಈ ಸಿನಿಮಾನ ಗೆಲ್ಲಿಸಲೇಬೇಕು, ಇದು ಪ್ರತಿಯೊಬ್ಬರ ಜವಾಬ್ದಾರಿ. ಟ್ರೈಲರ್ ರಿಲೀಸ್ ದಿನ ಕೂಡ ರವಿ ಸರ್ ಹೇಳಿದರು, ಒಬ್ ಎಲ್ರಿಗೂ ಜವಾಬ್ದಾರಿ ಅನ್ನೋದಿದ್ದರೆ, ಎಲ್ಲರೂ ಕರ್ತವ್ಯ ಅಂತ ಆಗಿದ್ರೆ ಟಿಕೆಟ್ ತೊಗೊಂಡು ಬಂದು ಚಿತ್ರಮಂದಿರದಲ್ಲಿ ಸಿನಿಮಾ ನೋಡಿ ಅಂತ. ಸೊ ಎಲ್ರಿಗೂ ಆ ಜವಾಬ್ದಾರಿ, ಆ ಕರ್ತವ್ಯ ಇದೆ ಅಂತ ಭಾವಿಸ್ತೀನಿ. ಸೊ ಯುದ್ಧಕಾಂಡ ಸಿನಿಮಾ ಕನ್ನಡದ ಸಿನಿಮಾ, ಕನ್ನಡದ ಗೆಲುವು ಅಷ್ಟೇ. Thank you.
Sir, ಮೊನ್ನೆ Ravi sir I gold class ticket ನ ತಗೊಂಡ್ರು, ನೋಡಿದ್ರ ಅವರು ಸಿನಿಮಾ ಏನಾದ್ರು?
ಅಲ್ಲ, ಅವ್ರು ಅವತ್ತೇ ಹೇಳಿದಾರಲ್ಲ, ನಾನು ಅದು ಫಸ್ಟ್ ಡೇ ನೋಡೋಕೆ ಆಗದೇ ಇದ್ರೂ ಆ ಎರಡನೇ ದಿನ ಅಥವಾ ಮೂರನೇ ದಿನ ಶೂಟಿಂಗಲ್ಲಿ ಇರೋ ಕಾರಣ ಶೂಟಿಂಗ್ ಮುಗಿದ ನಂತರ ನಾನು ಖಂಡಿತ ಬಂದು ನೋಡ್ತೀನಿ ಅಂತ ಹೇಳಿದ್ದಾರೆ. ಆ್ಯಂಡ್ ರವಿ ಸರ್ ಯಾವತ್ತು ಮಾತು ತಪ್ಪುವಂಥವ್ರಲ್ಲ. ಅವರು ticket first ticket already purchase ಮಾಡಾಗಿದೆ, ಅವರಿಗೆ ಅಂತಲೇ ಆಸನ ಅಲ್ಲಿ ಬುಕ್ ಆಗಿದೆ, ಬಂದು ಸಿನಿಮಾ ನೋಡ್ತಾರೆ.
Thank you so much.
Thank you.